ಎಲ್ಲರಿಗೂ ನಮಸ್ತೆ, welcome to my YouTube channel. ಇವತ್ತಿನ ವಿಡಿಯೋದಲ್ಲಿ ಸಬ್ಬಾಕ್ಷಿ ಸೊಪ್ಪು ಹಾಗೆ ಅಲಸಂದಿ ಕಾಳಿಂದು ಪಲ್ಯ ಮಾಡ್ತಾಯಿದ್ದೀನಿ. ಅದು ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಜೋಳದ ರೊಟ್ಟಿ ಹಾಗೆ ಚಪಾತಿ ಜೊತೆಗೆ ತುಂಬಾ ಚೆನ್ನಾಗಿರುತ್ತೆ ಅಲಸಂದಿ ಕಾಳು ಪಲ್ಯ. ಅದ್ರ ಜೊತೆಗೆ ಸಬ್ಬಾಕ್ಷಿ ಸೊಪ್ಪು ಅಥವಾ ಮೆಂತ್ಯ ಸೊಪ್ಪು ಹಾಕ್ಕೊಂಡ್ರಂತೂ ಇನ್ನೂ ರುಚಿಯಾಗಿರುತ್ತೆ. ಉತ್ತರ ಕರ್ನಾಟಕ ಸೈಡ್ ಸ್ಪೆಷಲ್ ಜೋಳದ ರೊಟ್ಟಿ ಹಾಗೆ ಅಲಸಂದಿ ಕಾಳು ಪಲ್ಯನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇಲ್ಲಿ ಫಸ್ಟಿಗೆ ನಾನು ಒಂದು ಸ್ಪೂನಷ್ಟು ಸಾಸಿವೆ, ಜೀರಿಗೆ ಹಾಗೆ ಸಣ್ಣದಾಗಿ ಹಚ್ಚಿಟ್ಕೊಂಡಿರೋ ಮೆಣಸಿನ್ಕಾಯಿ ಹಾಗೆ ಕರಿಬೇವು ತೊಗೊಂಡಿದ್ದೀನಿ. ಒಂದೆರಡು ಈರುಳ್ಳಿನ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ, ಹಾಗೆ ಒಂದೆರಡು ಟೊಮೊಟೊನ ಹಚ್ಚಿಟ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು ಹಾಗೆ ಸಬ್ಬಾಕ್ಷಿ ಸೊಪ್ಪು ಹಾಗೆ ಒಂದೆರಡು ಸ್ಪೂನಷ್ಟು ಸಾಂಬಾರು ಪುಡಿ, ಒಂದು ಬಟ್ಲಷ್ಟು ಕಾಯಿ ತುರಿ ಹಾಗೆ ಅಲಸಂದಿ ಕಾಳನ್ನು ತೊಗೊಂಡು ಓವರ್ ನೈಟ್ ನೆನೆಸಿಟ್ಟಿರೋದು. ಇಲ್ಲಿ ನೀವು ಹಸಿದಾದರೂ ಬಳಸ್ಬೋದು ಅಥವಾ ಕಾಳನ್ನು ನೆನೆಸ್ಬಿಟ್ಟು ಪಲ್ಯ ಮಾಡ್ಬೋದು. ಈಗ ಫಸ್ಟಿಗೆ ನಾನು ಕಾಳನ್ನು ಕುಕ್ಕರ್ಗಿಟ್ಟು ಒಂದು ವಿಷಿಲ್ ಕುಕ್ಕರ್ ಕೂಗಿಸ್ಕೊತಾ ಇದ್ದೀನಿ. ಅಲಸಂದಿ ಕಾಳು ತುಂಬುವಷ್ಟು ನೀರು ಹಾಕಿದ್ರೆ ಸಾಕು. ಇದು ಒಂದು ವಿಷಿಲ್ ಮಾತ್ರ ಕುಕ್ಕರ್ ಕೂಗಿಸ್ಕೋಬೇಕು. ಇಲ್ಲಿ ಪಲ್ಯ ಮಾಡೋದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ, ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಕಾಯ್ತಿದ್ದಂಗೆ ಒಂದು ಸ್ಪೂನಷ್ಟು ಸಾಸಿವೆ ಹಾಗೆ ಒಂದು ಸ್ಪೂನಷ್ಟು ಜೀರಿಗೆ, ಸಣ್ಣದಾಗೆ ಚಾಪ್ ಮಾಡಿರೋ ಮೆಣಸಿನ್ಕಾಯಿ. ಇದು ಎಣ್ಣೆ ಕಾದಿದ್ದಾಗಲೇ ಹಾಕಿದ್ರೆ ಅಷ್ಟು ಖಾರ ಅನಿಸಲ್ಲ ಬಾಯಿಗೆ ಸಿಗಬೇಕಾದ್ರೆ. ಹಾಗೆ ನಿಮಗೆ ಖಾರದ ಪುಡಿ ಎಕ್ಸ್ಟ್ರಾ ಹಾಕ್ಕೋಬೇಕು ಅಂತಲೂ ಅನಿಸಲ್ಲ. ಹಾಗೆ ಸ್ವಲ್ಪ ಕರಿಬೇವನ್ನ ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಒಂದು 3ರಿಂದ 4 ಬೆಳ್ಳುಳ್ಳಿನ ಜಜ್ಜಿ ಹಾಕ್ಕೊಂಡಿದ್ದೀನಿ. ಇದು ಆಪ್ಷನಲ್ಲು, ಬೇಕು ಅಂದರೆ ಹಾಕ್ಕೋಬೋದು. ಇದನ್ನು ಒಂದೆರಡು ನಿಮಿಷ ಫ್ರೈ ಆಗೋದಕ್ಕೆ ಬಿಡಬೇಕಾಗತ್ತೆ. ಒಂದೆರಡು ನಿಮಿಷ ಆದಮೇಲೆ ಒಂದೆರಡು ಈರುಳ್ಳಿನ ಸಣ್ಣದಾಗಿ ಹಚ್ಚಿಟ್ಕೊಂಡಿರೋದನ್ನು ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ಒಂದೆರಡು ಟೊಮೊಟೊನ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. ನಿಮಗೆ ಬೇಡ ಅಂದರೆ ಟೊಮೊಟೊನ ಮಿಕ್ಸಿಗೆ ಹಾಕ್ಕೊಂಡು ಪ್ಯೂರಿ ಥರನೂ ಮಾಡಿಕೊಂಡು ಹಾಕ್ಕೋಬೋದು. ಆಮೇಲೆ ಸ್ವಲ್ಪ ಅರಿಶಿನ ಪುಡಿನ ಹಾಕ್ಕೊಂಡು ಇದು ಚೆನ್ನಾಗಿ ಬೇಯೋವರೆಗೂ ಮುಚ್ಚಿ ಮುಚ್ಚಿ ಬೇಯಿಸ್ಕೋಬೇಕಾಗತ್ತೆ. ಇದಾದಮೇಲೆ ನಾನಿಲ್ಲಿ ಸಣ್ಣದಾಗಿ ಹಚ್ಚಿಟ್ಕೊಂಡಿರೋ ಸಬ್ಬಾಕ್ಷಿ ಸೊಪ್ಪನ್ನು ಹಾಕ್ಕೊತಾ ಇದ್ದೀನಿ. ನೀವು ಸಬ್ಬಾಕ್ಷಿ ಸೊಪ್ಪಿದ್ದಾಗ ಸಬ್ಬಾಕ್ಷಿ ಸೊಪ್ಪು ಹಾಕ್ಕೊಂಡು ಪಲ್ಯ ಮಾಡ್ಕೋಬೋದು, ಅಥವಾ ಇದ್ರ ಜೊತೆಗೆ ಬೇಕು ಅಂದರೆ ಮೆಂತ್ಯ ಸೊಪ್ಪನ್ನು ಹಾಕ್ಕೊಂಡು ಪಲ್ಯ ಇದೇ ಥರ ಪಲ್ಯನ ಮಾಡ್ಕೋಬೋದು. ಈಗ ಸಬ್ಬಾಕ್ಷಿ ಸೊಪ್ಪು ಒಂದೆರಡು ನಿಮಿಷ ಬೇಯಬೇಕು. ಹಾಗೆ ಅದ್ರ ಜೊತೆಗೆ ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ.
ಈಗ ಕುಕ್ಕರ್ ಕೂಗಿದೆ ನೋಡಿ, ಒಂದು ವಿಷಿಲ್ ಕುಕ್ಕರ್ ಕೂಗಿದ್ದಾದಮೇಲೆ ಇಷ್ಟರ ಮಟ್ಟಿಗೆ ಬೆಂದರೆ ಸಾಕು. ಪೂರ್ತಿ 2 ಸಲ ಏನಾದ್ರು ವಿಷಿಲ್ ಕೂಗ್ಸಿದ್ರೆ ಫುಲ್ ಕರ್ಗೋಗ್ಬಿಡುತ್ತೆ. ಅದಕ್ಕೆ ಒಂದು ಸಲ ಕುಕ್ಕರ್ ಕೂಗ್ಸಿದ್ರೆ ಸಾಕು. ಈಗ ಈ ಒಗ್ಗರಣೆಗೆ ನಾವು ಏನು ಬೇಯಿಸ್ಕೊಂಡಿರ್ತೀವಲ್ಲ ಅಲಸಂದಿ ಕಾಳನ್ನು, ಸೊ ಅದು ನೀರು ಸಮೇತ ಹಾಕ್ಕೊಬಿಡ್ಬೇಕಾಗತ್ತೆ. ಅದಕ್ಕೋಸ್ಕರನೇ ಕಾಳು ಬೇಯಿಸ್ಬೇಕಾದ್ರೆ ನೀವು ಕಾಳು ಮುಳುಗೋಷ್ಟಷ್ಟನ್ನೇ ನೀರು ಹಾಕ್ಕೋಬೇಕು. ಈಗ ಕಾಳು ಹಾಕ್ಕೊಂಡಾದಮೇಲೆ ನಾನಿಲ್ಲಿ ಕೊತ್ತಂಬರಿ ಸೊಪ್ಪನ್ನು ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಒಂದು ಬಟ್ಲಷ್ಟು ಕಾಯಿ ತುರಿನ ಹಾಕ್ಕೊತಾ ಇದ್ದೀನಿ. ಹಾಗೆ 1-2 ಸ್ಪೂನಷ್ಟು ಸಾಂಬಾರ್ದು ಪುಡಿ. ಇದಿಷ್ಟನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ಕುದಿ ಬರೋವರೆಗೂ ಕುದಿಸ್ಬೇಕಾಗತ್ತೆ. ಏನಕ್ಕೆ ಅಂದರೆ ನಾವು ಹಸಿ ಕಾಯಿ ಹಾಕಿದ್ದಾಗ ಚೆನ್ನಾಗಿ ಕುದಿ ಬರಬೇಕು, ಇಲ್ಲ ಅಂದರೆ ಮಧ್ಯಾಹ್ನದಷ್ಟೊತ್ತಿಗೆ ಕೆಟ್ಟೋದಂಗೆ ಆಗುತ್ತೆ. ಹಾಗೆ ಕಾಳು ಹಾಕಿರೋದ್ರಿಂದ ಅದಕ್ಕೆಲ್ಲ ನೀಟಾಗಿ ಹೊಂದ್ಕೋಬೇಕಲ್ವ, ಸೊ ಅದಕ್ಕೆ 1-2 ನಿಮಿಷ ಆದರೂ ಚೆನ್ನಾಗಿ ಕುದಿಸ್ಬೇಕು ಇದನ್ನು. ಯಾವುದೇ ಥರ ತರಕಾರಿ ಇಲ್ದಿದ್ದಾಗ ಈ ಥರ ಕಾಳು ಪಲ್ಯನ ಆರಾಮಾಗಿ ಮಾಡ್ಕೋಬೋದು ನೆನೆಸಿಟ್ಟು. ಅದರ ಜೊತೆಗೆ ಕಾಳಿನ ಜೊತೆಗೆ ಯಾವುದಾದ್ರೂ ಸೊಪ್ಪಿದ್ದರೆ ಸೊಪ್ಪನ್ನು ಆ್ಯಡ್ ಮಾಡ್ಕೊಂಡು ಮಾಡಿದ್ರೆ ತುಂಬಾ ರುಚಿಯಾಗಿರುತ್ತೆ. ಇದು ಚಪಾತಿ ಜೊತೆಗೆ, ಜೋಳದ ರೊಟ್ಟಿ ಜೊತೆಗೆ ತುಂಬಾ ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಆಲ್ರೆಡಿ ನೀವು ಹಸಿ ಮೆಣಸಿನ್ಕಾಯಿ ಹಾಕಿರೋದ್ರಿಂದ ಖಾರದ ಪುಡಿ ಬೇಕಾಗೋದಿಲ್ಲ, ಖಾರ ಬ್ಯಾಲೆನ್ಸ್ ಆಗಿರುತ್ತೆ. ಈಗ ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಾಗಿದೆ ಪಲ್ಯ ಅಂದ್ಬಿಟ್ಟು ಕುದೀತಾ ಇದೆ. ಸೊ ಪಲ್ಯ ರೆಡಿಯಾಗಿದೆ. ಅಲಸಂದಿ ಕಾಳು ಸಹ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಅಲಸಂದಿ ಕಾಳು ಹಸಿದೇ ಸಿಕ್ಕರೂ ಇದೇ ಥರನೇ ಪಲ್ಯ ಮಾಡ್ಕೋಬೋದು. ಇಲ್ಲ ಅಂದರೆ ಕಾಳು ಸಿಕ್ಕಿದ್ರೆ ಕಾಳನ್ನು ನೆನೆಸ್ಬಿಟ್ಟು ಇದೇ ಥರನೇ ಪಲ್ಯ ಮಾಡಿಕೊಂಡು ನೀವು ರೊಟ್ಟಿ ಜೊತೆಗೆ, ಚಪಾತಿ ಜೊತೆಗೆ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ಒಂದು ಸಲ ಆದರೂ ಈ ರೆಸಿಪಿನ ಟ್ರೈ ಮಾಡಿ ನೋಡಿ ಮನೆಯಲ್ಲಿ, ತುಂಬಾ ರುಚಿಯಾಗಿರುತ್ತೆ. ಎಲ್ಲರಿಗೂ thank you.